ಏನನ್ನು ಕೊಟ್ಟರೂ ಕೂಡ ಅಲ್ಲಿ ಲಾಭ, ಅಲ್ಲಿ ನಿಜವಾದ ಲಾಭ ಸಿಗೋದು ಕೊಟ್ಟ ನಮಗೇನೆ, ಯಾಕಂದರೆ ಅವನದೇ ಎಲ್ಲ ಸ್ವತ್ತು. ನೋಡಿ, ಕೃಷ್ಣ ಈ ಮಾತನ್ನು ಹೇಳಿದಾಗ ಯದ್ ಕರೋಷಿ ಯದ್ನ ಅದು ಅಶ್ನಾಶಿ, ಏನನ್ನು ಮಾಡಿದ್ರೂ ಕೂಡ ನನಗೆ ಅರ್ಪಣೆ ಮಾಡು ಅಂತ. ಇಲ್ಲಿ ಭಗವಂತನ ಸ್ಥಾನವನ್ನು ಅರ್ಥ ಮಾಡ್ಕೊಳ್ಳದೇ ಇರೋ ಜನರು ಆಕ್ಷೇಪಣೆ ಎತ್ತಬಹುದು, ಅರೆ ಅವನಿಗೆ ಯಾಕೆ ಕೊಡಬೇಕೆಲ್ಲ ಹಾಗೆ ಹೀಗೆ ಅಂತ. ಇಲ್ಲಿ ಭಗವಂತ ಯಾತಕ್ಕಾಗಿ ಈ ಮಾತನ್ನು ಹೇಳ್ತಿರೋದು ನೋಡಿ, ಯಾವ ಯಾವ ಒಬ್ಬ ವ್ಯಕ್ತಿಯ ಒಂದು ಸಂಪತ್ತೋ ವಸ್ತುವನ್ನು ಅವನ ಒಂದು ಪರ್ಮಿಷನ್ ಅಥವಾ ಆಜ್ಞೆ ಇಲ್ಲದೆ ನಾವು ಅದನ್ನು ತಗೊಂಡ್ರೆ, ಯಾರ್ದೋ ಮನೆಗೆ ಹೋಗ್ತೇವೆ, ಕಾಂಪೌಂಡ್ ಒಳಗಡೆ ಹೋಗಿ ಅವನ ತೋಟದಲ್ಲಿ ಏನೋ ಹಣ್ಣನ್ನು ಏನೋ ತಗೊಂಡು ಬರ್ತೇವೆ, ಇದು it's a sin, it's a crime. ಇದು ಯಾರೂ ಒಪ್ಪೋದಿಲ್ಲ. ಅದನ್ನು ಮಾಡಿದ್ರೆ ನಾವು ಶಿಕ್ಷೆಗೆ ಅರ್ಹರಾಗ್ತೇವೆ. It's criminality. ಇನ್ನೊಬ್ಬರ ಸ್ವತ್ತನ್ನು ನಾವು ತಗೊಳ್ಳೋದು, ಆಕ್ರಮಣ ಮಾಡ್ಕೊಳ್ಳೋದು. ಹಾಗೆ ಎಲ್ಲವೂ ಕೂಡ ಭಗವಂತನ ಸ್ವತ್ತು. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ ಮಾಗೃತ ಕಸ್ಯ ಸ್ವಿಧನಂ. ಎಲ್ಲವೂ ಭಗವಂತನ ಸ್ವತ್ತು. ಭಗವಂತನ ಸ್ವತ್ತನ್ನು ಅವನಿಗೆ ಅರ್ಪಣೆ ಮಾಡದೆ ನಮ್ಮ ಇಂದ್ರಿಯ ತೃಪ್ತಿಗೆ ಬಳಸಿದ್ದೇ ಆದರೆ ನಾವು ಕೂಡ ಈ ರೀತಿ ಕ್ರಿಮಿನಲ್ಸ್ ಆಗ್ತೇವೆ. ಹಾಗಾಗಿ ಕೃಷ್ಣ ಹೇಳೋದು ಈ ರೀತಿ, ನೀವು ಏನೋ to avoid us from criminality, ನೀವು ಏನನ್ನು ಮಾಡಿದ್ರೂ ನನಗೆ ಅರ್ಪಣೆ ಮಾಡಿ, ನೀವು ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡಿ ಅಂತ. ಹೀಗೆ ಬಲಿ ಮಹಾರಾಜ ಎಲ್ಲ ವಿಚಾರವನ್ನು ಆತ ಮನಸ್ಸಿನಲ್ಲಿ ವಿಚಾರ ಮಾಡಿಕೊಂಡು ಕೊನೆಯಲ್ಲಿ ಏನನ್ನು ನಿರ್ಧಾರ ಮಾಡ್ತಾನೆ, ಅವನ ಗುರುಗಳ ಮಾತನ್ನು ಧಿಕ್ಕರಿಸಿ ಆತ ವಾಮನನಿಗೆ ಅವನು ಕೇಳಿದಂತಹ ಮೂರು ಹೆಜ್ಜೆಗಳನ್ನು, ಆ ಹೆಜ್ಜೆಗಳ ಸ್ಥಾನವನ್ನು ಕೊಡಲಿಕ್ಕೆ ಆತ ಮುಂದಾಗ್ತಾನೆ. ಭಾಗವತದಲ್ಲಿ ಇನ್ನೊಂದು ಮಾತಿದೆ, ಗುರುರ್ನ ಸಸ್ಯಾತ್ ಸ್ವಜನೋ ನ ಸಸ್ಯಾತ್ ಪಿತಾನ ಸಸ್ಯಾತ್ ಜನನೀನ ಸಾಸ್ಯಾತ್ ನ ಮೋಚಯೇದ್ಯ ಸಮುಪೇತ ಮೃತ್ಯುಂ. ಯಾರು ನಮ್ಮನ್ನು ಮೃತ್ಯು ಪಾಶದಿಂದ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಹವರು ಒಬ್ಬ ಗುರು ಇರಬಹುದು, ಒಬ್ಬ ತಂದೆಯೋ ತಾಯಿಯೋ ಸ್ವಜನ ಅಂದರೆ ಬಂಧುವೋ ದೇವತೆಯೋ, ಇದು ಯಾವುದು ಆಗಲಿಕ್ಕೆ ಅವರು ಅರ್ಹರಲ್ಲ ಅಂತ. ಅಂದರೆ ಏನು, ಇವೆಲ್ಲರೂ ಇವೆಲ್ಲವೂ ಕೂಡ ಒಬ್ಬ ಗುರುವಿನ ಸ್ಥಾನ, ಒಬ್ಬ ತಾಯಿಯ ಸ್ಥಾನ, ತಂದೆಯ ಸ್ಥಾನ, ಬಂಧು ಇರ್ಬೋದು, ದೇವತೆಗಳ ಸ್ಥಾನ, ಅವರ ಅಧೀನದಲ್ಲಿ ಇರುವಂತಹ ವ್ಯಕ್ತಿಗಳನ್ನು ಯಾರು ಈ ಭೌತಿಕ ಬಂಧನದಿಂದ ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರು ಆ ಒಂದು ಸ್ಥಾನವನ್ನು ಅಲಂಕರಿಸಲಿಕ್ಕೆ ಯೋಗ್ಯರಲ್ಲ.
ಮೃತ್ಯುವಿನ ಪಾಶದಿಂದ ನಮ್ಮನ್ನು ದೂರ ಮಾಡಬೇಕು ಅಂದರೆ ಅದಕ್ಕೆ ಒಂದೇ ಮಾರ್ಗ, ನಾವು ಭಗವಂತನಿಗೆ ಶರಣಾಗತರಾಗಬೇಕು. ಗತೋ ಮುಕುಂದಂ ಪರಿಹೃತ್ಯ ಕರ್ತುಂ. ಭಗವಂತನಿಗೆ ಶರಣಾಗತರಾದಾಗ ಮಾತ್ರ ನಾವು ಈ ಭೌತಿಕ ಬಂಧನದಿಂದ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯ. ಇಲ್ಲಿ ಬಲಿ ಮಹಾರಾಜ ವಿಚಾರ ಮಾಡೋದು ಇದನ್ನೇ. ಏನು, ಅವನ ಗುರುಗಳು ಈಗ ಭಗವಂತನಿಗೆ ಕೊಡಲಿಕ್ಕೆ ಏನು ದಾನವನ್ನು ಈಗ ನಿರಾಕರಿಸ್ತಿದ್ದಾರೆ. ಹೀಗಾಗಿ ಇವರು ನನ್ನ ಗುರುವಾಗಲಿಕ್ಕೆ ಈಗ ಯೋಗ್ಯರಲ್ಲ. ಅವರ ಮಾತನ್ನು ಈಗ ನಾನು ಸ್ವೀಕಾರ ಮಾಡುವ ಅವಶ್ಯಕತೆ ಇಲ್ಲ. ಈ ರೀತಿ ವಿಚಾರವನ್ನು ಮಾಡಿ ಬಲಿ ಮಹಾರಾಜ ಅವರ ಗುರುಗಳು ಹೇಳಿದ್ರೂ ಕೂಡ ಅವರ ಮಾತನ್ನು ಧಿಕ್ಕರಿಸಿ ವಾಮನನಿಗೆ ಮೂರು ಹೆಜ್ಜೆಗಳ ಸ್ಥಾನವನ್ನು ಕೊಡಲಿಕ್ಕೆ ಅವರು ಮುಂದಾಗೋದು. ಸರಿ, ಆಯಿತು, ಮಾತನ್ನು ಕೊಟ್ಟಾಯಿತು, ಈಗ ಕೊಡ್ತೇನೆ ಅಂತ ಹೇಳಿದ್ದಾಯಿತು. ಅದಾದಮೇಲೆ ಏನಾಗತ್ತೆ, ವಾಮನ ಏನೋ ಸಣ್ಣ ಕುಬ್ಜ ಬ್ರಾಹ್ಮಣ ರೂಪದಲ್ಲಿ ಬಂದಿದ್ದಾನೆ. ಈಗ ಅವನ ನಿಜವಾದ ಅಥವಾ ಏನು ಒಂದು ದೊಡ್ಡ ರೂಪದಲ್ಲಿ ಆತ ಬೆಳೆದು ಒಂದು ಹೆಜ್ಜೆಯ ಒಂದು ಅಳತೆಯಲ್ಲಿ ಇಡೀ ಏನು ಮಿಡಲ್ ಪ್ಲಾನೆಟರಿ ಸಿಸ್ಟಮ್ ಮತ್ತು ಲೋವರ್ ಪ್ಲಾನೆಟರಿ ಸಿಸ್ಟಮ್ ಮಧ್ಯದಲ್ಲಿರುವಂತಹ ಎಲ್ಲ ಏನು ಗ್ರಹ ವ್ಯೂಹಗಳು ಮತ್ತು ಲೋವರ್ ಪ್ಲಾನೆಟರಿ ಸಿಸ್ಟಮ್ ಅಧೋಲೋಕಗಳು ಎಲ್ಲವನ್ನೂ ಕೂಡ ಅವನ ಒಂದು ಹೆಜ್ಜೆಯಲ್ಲಿ ಅಳೆದು ಬಿಡ್ತಾನೆ. ಎರಡನೇ ಹೆಜ್ಜೆಯನ್ನು ಆತ ತನ್ನ ಕಾಲನ್ನು ಎತ್ತಿ ಮೇಲೆ ಆಲ್ ಅಪ್ಪರ್ ಪ್ಲಾನೆಟರಿ ಸಿಸ್ಟಮ್ಸ್ ಊರ್ಧ್ವಲೋಕಗಳನ್ನು ಅದರಿಂದ ಆತ ಅಳೆದು ಬಿಡ್ತಾನೆ. ನಾವು ಒಂದು ಪೇಂಟಿಂಗ್ ಇದೆ ಭಾಗವತಮಲ್ಲಿ ನೋಡಬಹುದು. ಅವನ ಕಾಲನ್ನು ಫುಲ್ ಎತ್ತಿ ಕೈಯನ್ನು ಮೇಲೆ ಎತ್ತಿ ಆಗ ಬಲಿ ಮಹಾರಾಜನಿಗೆ ಕಾಣಿಸುತ್ತೆ ಭಗವಂತ ತನ್ನ ಚತುರ್ಭುಜವನ್ನು ಶಂಖ ಚಕ್ರ ಹಿಡ್ಕೊಂಡು ಕೌಸ್ತುಭ ಮಣಿ ಶ್ರೀವತ್ಸ ಇವೆಲ್ಲವನ್ನು ಕೂಡ ಆತ ಬಲಿ ಮಹಾರಾಜನಿಗೆ ತೋರಿಸ್ತಾನೆ. ಆಗ ಬಲಿ ಮಹಾರಾಜನಿಗೆ ಕ್ಲಿಯರ್ ಆಗುತ್ತೆ, ಇದು ಯಾರಲ್ಲ ಸಾಕ್ಷಾತ್ ವಿಷ್ಣುವೇ ಈ ರೂಪದಲ್ಲಿ ಬಂದಿರೋದು ಅಂತ. ಈಗ ಒಂದು ಹೆಜ್ಜೆಯಲ್ಲಿ ಎಲ್ಲ ಲೋವರ್ ಪ್ಲಾನೆಟರಿ ಸಿಸ್ಟಮ್ಸ್ ಎಲ್ಲ ಅಳದಾಯಿತು. ಎರಡನೇ ಹೆಜ್ಜೆಯಲ್ಲಿ ಆತ ಕಾಲನ್ನ ಮೇಲೆ ಎತ್ತಿದಾಗ ಏನಾಗುತ್ತೆ, it pierces the universal covering. ಈ ಬ್ರಹ್ಮಾಂಡದಲ್ಲಿ ಏನೋ ಒಂದು ಬ್ರಹ್ಮಾಂಡ, ಪ್ರತಿಯೊಂದು ಬ್ರಹ್ಮಾಂಡ ಪ್ರತಿಯೊಂದು ಬ್ರಹ್ಮಾಂಡ ಮಹಾವಿಷ್ಣು ಅಥವಾ ಕಾರಣೋದಕಶಾಯಿ ವಿಷ್ಣುವಿಂದ ದೇಹದ ರೋಮಕೂಪಗಳಿಂದ ಹೊರಹೊಮ್ಮಿರುವಂತಹದ್ದು ಕಾರಣಸಾಗರದಲ್ಲಿ. ಪ್ರತಿಯೊಂದು ಬ್ರಹ್ಮಾಂಡ ನೋಡಿ, ಪ್ರಭುಪಾದರು ಒಂದು ಕಡೆ ಈ ರೀತಿ ವಿಶ್ಲೇಷಣೆಯನ್ನು ನೀಡ್ತಾರೆ.
ಅವರ್ ಯೂನಿವರ್ಸ್, ಈ ಒಂದು ಬ್ರಹ್ಮಾಂಡ, ಇದರ ಒಂದು ಅಳತೆ ಎಷ್ಟು ಅಂದರೆ ಫೋರ್ ಬಿಲಿಯನ್ ಮೈಲ್ಸ್ ಇದರ ಒಂದು ಡಯಾಮೀಟರ್. ಈ ಪ್ರತಿಯೊಂದು ಬ್ರಹ್ಮಾಂಡಕ್ಕೆ there are ಏನು ಲೇಯರ್ಸ್ ಆಫ್ ಕವರಿಂಗ್, ಅದರ ಸುತ್ತ ಹಲವಾರು ಪದರಗಳು ಒಂದು ಕವರಿಂಗ್ ಇದೆ. ಎಷ್ಟು ಅಂದರೆ ಎಷ್ಟು ಸೆವೆನ್ ಲೇಯರ್ಸ್, ಏನು ಭೂಮಿ, ನೀರು, ವಾಯು, ಅಗ್ನಿ, ಆಕಾಶ, ಈ ರೀತಿ ಸೆವೆನ್ ಲೇಯರ್ಸ್ ಕವರಿಂಗ್ ಇದೆ. ಪ್ರತಿಯೊಂದು ಕವರಿಂಗ್ ಪರದೆಯೂ ಕೂಡ ಅದರ ಹಿಂದಿನ ಒಂದು ಪರದೆಯ ಹತ್ತು ಪಟ್ಟು ಹೆಚ್ಚಿನ ವಿಸ್ತೀರ್ಣದ್ದು, ten times bigger than the previous covering. ಈಗ ಈ ಬ್ರಹ್ಮಾಂಡದ ಅಳತೆ ಬಂದು ಫೋರ್ ಬಿಲಿಯನ್ ಮೈಲ್ಸ್, ಮೊದಲನೇ ಒಂದು ಕವರಿಂಗ್ ಪರದೆ ಬಂದು ಟೆನ್ ಟೈಮ್ಸ್ ಅಂದರೆ ಫಾರ್ಟಿ ಬಿಲಿಯನ್ ಮೈಲ್ಸ್, ಎರಡನೇದು ಬಂದು ಫೋರ್ ಹಂಡ್ರೆಡ್ ಬಿಲಿಯನ್ ಮೈಲ್ಸ್. ಈ ರೀತಿ ಏಳು ಪದರಗಳು, ಅದನ್ನು ನಾವು ಊಹೆ ಮಾಡಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ, ಅಷ್ಟು ದೊಡ್ಡದಾದದ್ದು. ಆ ಎಲ್ಲ ಒಂದು ಕವರಿಂಗ್ಸ್ ಪ ಪದರಗಳನ್ನು ಮೀರಿ ವಾಮನ ಅವನ ಪಾದದ ಏನು ಅವನ ಪಾದ ಆ ಒಂದು ಯೂನಿವರ್ಸಲ್ ಕವರಿಂಗ್ ಏನು ಮಾಡುತ್ತೆ, ಅದು it he pierces it. ಅವನ ಕಾಲುಗಳ ಮೂಲ ಪಾದದ ಮೂಲಕ ಆ ಬ್ರಹ್ಮಾಂಡದ ಪರ ಪದರವನ್ನು ಆತ ಒಂದು ಏನು ಪಿಯರ್ಸಸ್ ಅಥವಾ ಒಂದು ಹೋಲ್ ತೂತಾಗಿಬಿಡುತ್ತೆ. ಆ ಒಂದು ಸ್ಥಳದಿಂದ ಕಾರಣ ಸಾಗರದಲ್ಲಿರುವಂತಹ ಜಲ ಭಗವಂತನ ಪಾದ ಸ್ಪರ್ಶ ಮಾಡಿ ಈ ಬ್ರಹ್ಮಾಂಡಕ್ಕೆ ಪ್ರವೇಶ ಮಾಡುತ್ತೆ. ಆ ನೀರನ್ನು ನಾವೇನಂತ ಹೇಳ್ತೇವೆ? ಅದೇ ಗಂಗಾಜಲ. ಗಂಗಾಜಲ ಅಂದರೆ ವಿಷ್ಣು ಪಾದೋದಕ. ಭಗವಾನ್ ವಿಷ್ಣುವಿನ ಪಾದ ಸ್ಪರ್ಶ ಆಗಿ ಆ ಪಾದದ ಧೂಳು ಅದರಲ್ಲಿ ಸೇರಿಕೊಂಡು ಈ ಭೌತಿಕ ಜಗತ್ತಿನ ಏನು ಫೋರ್ಟೀನ್ ಪ್ಲಾನೆಟರಿ ಸಿಸ್ಟಮ್ಸ್, ಹದಿನಾಲ್ಕು ಲೋಕಗಳಲ್ಲೂ ಕೂಡ ಹರಿಯುವಂತಹ ನದಿ ಗಂಗಾ ನದಿ. ಬರೀ ಭೂಮಿಯ ಮೇಲೆ ಭಾರತದಲ್ಲಿ ಇದೆ ಅಲ್ಲ, ಗಂಗಾ ನದಿ ಬ್ರಹ್ಮಲೋಕದಿಂದ ಹಿಡ್ಕೊಂಡು ಪಾತಾಳ ಲೋಕದವರೆಗೂ ಎಲ್ಲ ಲೋಕಗಳಲ್ಲೂ ಕೂಡ ಗಂಗಾ ನದಿ ಹರಿಯುತ್ತೆ. ಭಗವಂತ ನೋಡಿ, ಈ ಭೌತಿಕ ಜಗತ್ತಲ್ಲಿ ಇರೋರು ಯಾರು? ಎಲ್ಲರೂ ಕೂಡ ಪಾಪವನ್ನು ಮಾಡಿರುವವರೇ. ಅವರ ಒಂದು ಏಳಿಗೆಗಾಗಿ ಭಗವಂತ ಹಲವಾರು ವ್ಯವಸ್ಥೆಗಳನ್ನು ಮಾಡಿದ್ದಾನೆ. ಅದೇ ರೀತಿ ಈ ಗಂಗಾ ನದಿಯು ಕೂಡ ಹದಿನಾಲ್ಕು ಲೋಕಗಳಲ್ಲೂ ಕೂಡ ಹರಿದು ಅಲ್ಲಿಯ ಜನರನ್ನು ಪಾವನಗೊಳಿಸಲಿಕ್ಕೆ ಗಂಗಾ ನದಿ ಎಲ್ಲ ಲೋಕಗಳಲ್ಲೂ ಕೂಡ ಹರಿತಾ ಇದ್ದಾಳೆ. ಗಂಗಾ ನದಿಯಲ್ಲಿ ಯಾರು ಒಮ್ಮೆ ಸ್ನಾನ ಮಾಡಿದ್ರೂ ಕೂಡ ಅವರು ಎಲ್ಲ ಪಾಪದಿಂದ ಮುಕ್ತರಾಗ್ತಾರೆ.
ಇಲ್ಲಿ ಇನ್ನೊಂದು ಅಂಶವನ್ನು ನಾವು ವಿಚಾರ ಮಾಡಬೇಕು. ಹೇಗೆ? ಸರಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡ್ತೇವೆ, ನಮ್ಮ ಹಿಂದಿನ ಎಲ್ಲ ಪಾಪದಿಂದ ಮುಕ್ತರಾಗ್ತೇವೆ. ಹೌದು, ಶಾಸ್ತ್ರ ಹೇಳುತ್ತೆ, ಇದು ಸತ್ಯ. ಆದರೆ ನಾವು ಏನು ಮಾಡ್ತೇವೆ? ಗಂಗಾ ನದಿಯಿಂದ ಸ್ನಾನ ಮಾಡಿ ಹೊರಗೆ ಬಂದು ಮತ್ತೆ ಪಾಪಗಳನ್ನು ಮಾಡ್ತೇವೆ. ಇದು ಪ್ರಾಬ್ಲಮ್ ಬಂದು ಇದೆ. ಹಾಗಾಗಿ ನಾವು ಗಂಗಾ ನದಿಯಲ್ಲಿ ಸ್ನಾನ ಮಾಡೋದಕ್ಕಿಂತ ಹೆಚ್ಚು ಮಹತ್ವವನ್ನು ನಾವು ಭಗವಂತನ ಭಕ್ತಿ ಸೇವೆಯನ್ನು ಮಾಡಲಿಕ್ಕೆ, ಭಗವಂತನ ನಾಮ ಸಂಕೀರ್ತನೆಯನ್ನು ಮಾಡಲಿಕ್ಕೆ ನಾವು ಕೊಡಬೇಕು. ಯಾಕೆ ಅಂದರೆ ಗಂಗಾ ನದಿ ನಮ್ಮ ಹಿಂದಿನ ಎಲ್ಲ ಪಾಪಗಳನ್ನು, ಪಾಪದಿಂದ ನಮ್ಮನ್ನು ಮುಕ್ತಿ, ನಮಗೆ ಮುಕ್ತಿಯನ್ನು ನೀಡಬಹುದು. ಆದರೆ ನಮ್ಮಲ್ಲಿರುವಂತಹ ಪಾಪ ಪ್ರವೃತ್ತಿ, ಸಿನ್ಫುಲ್ ಟೆಂಡೆನ್ಸಿ, ಮತ್ತೆ ಮತ್ತೆ ತಪ್ಪು ಮಾಡುವಂತಹ ಪಾಪವನ್ನು ಎಸಗುವಂತಹ ಒಂದು ಸಿನ್ಫುಲ್ ಡಿಸೈರ್ ಏನಿದೆ, ಪಾಪ ಬೀಜ, ಅದನ್ನು ನಿರ್ಮೂಲನೆ ಮಾಡೋದಿಲ್ಲ. ಅದು ನಿರ್ಮೂಲನೆ ಆಗಬೇಕು ಅಂದರೆ, ಆ ಪಾಪ ಬೀಜ ಅಥವಾ ಸಿನ್ಫುಲ್ ಪ್ರೊಪೆನ್ಸಿಟಿ ನಮ್ಮಿಂದ ದೂರ ಆಗಬೇಕು ಅಂದರೆ ನಾವು ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗಬೇಕು. ಎಲ್ಲ ಬಗೆಯ ಭಕ್ತಿ ಸೇವೆಯಲ್ಲಿ ಪ್ರಧಾನವಾದದ್ದು ಭಗವಂತನ ನಾಮದ ಶ್ರವಣ ಮತ್ತು ಕೀರ್ತನ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ರೀತಿ ನಾವು ಪ್ರತಿನಿತ್ಯ ಜಪ ಮಾಡಬೇಕು. ಚೈತನ್ಯ ಮಹಾಪ್ರಭುಗಳು ಹೇಳ್ತಾರೆ, ಚೇತೋ ದರ್ಪಣ ಮಾರ್ಜನಂ. ಮನಸ್ಸಿನ ಎಲ್ಲ ಕಲ್ಮಶವು, ಪ್ರಧಾನವಾದ ಕಲ್ಮಶ ಏನು ಅಂದರೆ ಇದೇ, ಏನು ಸಿನ್ಫುಲ್ ಟೆಂಡೆನ್ಸಿ, ಪಾಪ ಮಾಡುವಂತಹ ಪ್ರವೃತ್ತಿ, ಸೆನ್ಸ್ ಗ್ರಾಟಿಫಿಕೇಷನ್, ನಮ್ಮ ಇಂದ್ರಿಯ ತೃಪ್ತಿಯಲ್ಲಿ ತೊಡಗಬೇಕು ಅನ್ನುವಂತಹ ಒಂದು ಪ್ರವೃತ್ತಿ. ಇದರಿಂದ ದೂರ ಆಗಿ ನಾವು ಯಾರು ಜೀವೇರ ಸ್ವರೂಪಹಾಯ ನಿತ್ಯ ಕೃಷ್ಣದಾಸ, ನಾವು ಭಗವಂತನ ಸೇವಕರು, ಭಕ್ತರು, ದಾಸರು. ಭಗವಂತನ ಭಕ್ತಿ ಸೇವೆಯಲ್ಲಿ ತೊಡಗೋದ್ರಿಂದಲೇ ನಮ್ಮ ನಿಜವಾದ ಒಂದು ಸಂತೋಷ ಏಳಿಗೆ ಆಗುತ್ತೆ. ಇದನ್ನು ಮತ್ತೆ ನಾವು ನೆನಪು ಮಾಡಿಕೊಳ್ಬೇಕು, ಆ ರೀತಿ ಭಕ್ತಿ ಸೇವೆಯಲ್ಲಿ ತೊಡಗಬೇಕು. ಅದು ಬಿಟ್ಟು ನಾವು ಯಾವುದೇ ರೀತಿಯ ಇಂದ್ರಿಯ ತೃಪ್ತಿಯ ಜೀವನದಲ್ಲಿ ತೊಡಗಿದ್ದೇ ಆದರೆ ಮತ್ತೆ ಮತ್ತೆ ಪಾಪಗಳನ್ನು ಮಾಡೋದು, ಅದರ ಒಂದು ರಿಯಾಕ್ಷನ್ ಕರ್ಮವನ್ನು ಅನುಭವಿಸೋದು, ಈ ಒಂದು ಚಕ್ರದಲ್ಲೇ ನಾವು ಏನು ಮುಳುಗಿಬಿಡ್ತೇವೆ. ಅದರಿಂದ ಹೊರಗೆ ಬರಬೇಕು. ಈ ರೀತಿಯಾಗಿ ವಾಮನನ ಈ ಒಂದು ಕಥೆಯ ಮೂಲಕ ಎಲ್ಲ ಬೇರೆ ಬೇರೆ ಪಾಠಗಳನ್ನು ಕಲಿಬೇಕು. ಈ ರೀತಿ ಸಾಕಷ್ಟು ಇದೆ ಪಾಠಗಳು ಕಲಿಯೋದು ಈ ಒಂದು ಸಣ್ಣ ಲೀಲೆಯಲ್ಲೇ. ಭಾಗವತದಲ್ಲಿ ಎಂಟನೆಯ ಸ್ಕಂದದಲ್ಲಿ ಎಷ್ಟೋ ಅಧ್ಯಾಯಗಳು ಈ ಲೀಲೆಗಳನ್ನು ಸಾವಿ ಸವಿಸ್ತಾರವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಮತ್ತು ಕೊನೆಯಲ್ಲಿ ಈ ರೀತಿ ಸರಿ ಮೂರು ಎರಡನೇ ಕಾಲಿಂದ ಎಲ್ಲ ಊರ್ಧ್ವ ಲೋಕಗಳನ್ನು ಅಳೆದಿದ್ದಾಯಿತು. ಅದಾದ ಮೇಲೆ ಈಗ ಇನ್ನೂ ಒಂದು ಹೆಜ್ಜೆ, ಮೂರನೇ ಹೆಜ್ಜೆ ಎಲ್ಲಿಡಬೇಕು?
ಈ ಸಮಯದಲ್ಲಿ ಗರುಡ, ಓ ಈಗ ಬಲಿ ಮಹಾರಾಜನಿಗೆ ಈಗ ಮೂರನೇ ಮಾತು ಕೊಟ್ಟಿದ್ದಾನೆ, ಮೂರು ಹೆಜ್ಜೆಗಳನ್ನು ಅಷ್ಟು ಸ್ಥಾನವನ್ನು ಕೊಡ್ತೇನೆ ಕೊಡ್ತೆ ಕೊಡ್ತೀನಿ ಅಂತ ಈಗ ಅವನ ಮಾತು ಉಳಿಸ್ಕೊಂಡಿಲ್ಲ. ಗರುಡ ಬಂದು ವರುಣನ ಪಾಶದಿಂದ ಈಗ ಏನೋ ಈತ ತಪ್ಪಿತಸ್ಥ ಇದ್ದಾನೆ, ಇವನಿಗೆ ಪನಿಷ್ಮೆಂಟ್ ಶಿಕ್ಷೆ ಕೊಡಬೇಕು ಅಂತ ಅವನನ್ನು ಕಟ್ಟಿ ಹಾಕಿಬಿಡ್ತಾರೆ. ಆಗ ಬಲಿ ಮಹಾರಾಜನಿಗೆ ಭಯ ಉಂಟಾಗತ್ತೆ, ಅಯ್ಯೋ ನನ್ನ ಮಾತನ್ನು ಉಳಿಸ್ಕೊಳ್ಳಿಕ್ಕಾಗಲಿಲ್ಲವಲ್ಲ, ಏನು ಮಾಡೋದು ವಿಚಾರ ಮಾಡಿ ಆತ ಈ ಥರ ಈ ಥರ ವಿಚಾರ ಮಾಡ್ತಾನೆ. ಏನು ಸರಿ, ನಾನು ನನ್ನಲ್ಲಿದ್ದಂತಹ ಎಲ್ಲ ಸ್ವತ್ತನ್ನು ಕೊಟ್ಟಿದ್ದೇನೆ, ನಾನು ಕೊಟ್ಟ ಎಲ್ಲ ಸ್ವತ್ತಿಗೆ ಈಗ ಅದು ಅವನ ಪಾಲಾಯಿತು, ಆದರೆ ಆ ಎಲ್ಲವನ್ನು ಕೊಟ್ಟಂತಹ ವ್ಯಕ್ತಿ ನಾನು ಇನ್ನೂ ಇದ್ದೇನೆ. ನನ್ನಲ್ಲಿ ಇದ್ದಂತಹ ಸ್ವತ್ತನ್ನೆಲ್ಲ ಕೂಡ ಈಗ ಬಲಿ ಮಹಾರಾಜ ವಾಮನ ತಗೊಂಡಿದ್ದಾನೆ, ಕೊಟ್ಟಂತಹ ವ್ಯಕ್ತಿ ನಾನಿನ್ನೂ ಇದ್ದೇನೆ, ಈಗ ನನ್ನನ್ನೇ ನಾನು ನಿನಗೆ ಅರ್ಪಣೆ ಮಾಡ್ತೇನೆ ಅಂತ ಹೇಳಿ ಆತ ತನ್ನ ತಲೆಯನ್ನು ಬಾಗಿ ವಾಮನನಿಗೆ ತನ್ನ ಮೂರನೇ ಒಂದು ಪಾದವನ್ನು, ಹೆಜ್ಜೆಯನ್ನು ಅವನ ತಲೆ ಮೇಲೆ, ಶಿರದ ಮೇಲೆ ಇಡಲಿಕ್ಕೆ ಕೇಳಿಕೊಳ್ಳುತ್ತಾನೆ. ಹೀಗೆ ವಾಮನ ಬಲಿ ಮಹಾರಾಜನನ್ನು ಅವನ ಒಂದು ಸಂಪೂರ್ಣ ಶರಣಾಗತಿಯನ್ನು ಆತ ಸ್ವೀಕಾರ ಮಾಡೋದು. ಬಲಿ ಮಹಾರಾಜ ಇನ್ನು ನವವಿಧ ಭಕ್ತಿಯಲ್ಲಿ ಶ್ರವಣ, ಕೀರ್ತನ, ಸ್ಮರಣ ಈ ರೀತಿ ಹೇಳ್ತೇವೆ. ಶರಣಾಗತಿ, ಕಂಪ್ಲೀಟ್ ಸೆಲ್ಫ್ ಸರೆಂಡರ್. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬಂದು ಬಲಿ ಮಹಾರಾಜ. ಯಾವ ರೀತಿ ತನ್ನ ಎಲ್ಲ ಸ್ವತ್ತನ್ನು, ಬರೀ ಸ್ವತ್ತು ಆಸ್ತಿ ಸಂಪತ್ತು ಕೊಡೋದು ಬೇರೆ, ತನ್ನನ್ನು ತಾನು ಭಗವಂತನಿಗೆ ಅರ್ಪಣೆ ಮಾಡಿಕೊಳ್ಳೋದು ಅಂದರೆ ಏನು? ಅವನ ಎಲ್ಲ ಏನು ನಾನು ನಾನು ಯಾರು ಎಲ್ಲವೂ ನಾನು ಭಗವಂತನ ದಾಸ, ನನ್ನದು ಏನಿದೆ ಎಲ್ಲವೂ ಅವನಿಗೆ ಸೇರಿದ್ದು. ನನ್ನ ಆಸೆ ಅಭಿಲಾಷೆ ಉದ್ದೇಶ ಏನು? ಭಗವಂತನ ಇಷ್ಟಾರ್ಥ, ಭಗವಂತನ ಆಸೆ ಅಭಿಲಾಷೆ ಉದ್ದೇಶ ಏನಿದೆ ಅದನ್ನು ಈಡೇರಿಸೋದೇ ನನ್ನ ಉದ್ದೇಶ. ಅವನ ಆಸೆ ಏನಿದೆ ಅದನ್ನು ತೃಪ್ತಿಗೊಳಿಸೋದೇ ನನ್ನ ಜೀವನದ ಉದ್ದೇಶ. ಈ ರೀತಿ ಈ ಒಂದು ಮನಸ್ಥಿತಿ ಬರೋದೇನಿದೆ ಇದು ಕಂಪ್ಲೀಟ್ ಸರೆಂಡರ್. ಈ ರೀತಿಯಾಗಿ ಇನ್ನು ಹಲವಾರು ಇದು ಶರಣಾಗತಿಯ ವಿಚಾರವನ್ನು ನಮ್ಮ ಎಲ್ಲ ಗೌಡಿಯ ವೈಷ್ಣವ ಆಚಾರ್ಯರು ಸಾಕಷ್ಟು ಹೇಳಿದ್ದಾರೆ. ಈ ಎಲ್ಲವನ್ನು ಪಾಲನೆ ಮಾಡಲಿಕ್ಕೆ ಮೊದಲು ನಾವು ಭಗವಂತನ ನಾಮದಿಂದ ಪ್ರಾರಂಭ ಮಾಡಬೇಕು. ಈ ರೀತಿ ಬಲಿ ಮಹಾರಾಜನನ್ನು ಏನು ಆ ಶರಣಾಗತಿಯನ್ನು ಸ್ವೀಕಾರ ಮಾಡಿ ಅವನನ್ನು ಸುತಳ ಲೋಕಕ್ಕೆ ಕಳಿಸಿಬಿಡ್ತಾನೆ. ಅವನ ಜೊತೆ ಅವನ ಎಲ್ಲ ಅನುಚರರು ಕೂಡ ಅಲ್ಲಿ ಹೋಗ್ತಾರೆ. ಅದಾದ ಮೇಲೆ ಅಲ್ಲಿ ಶುಕ್ರಾಚಾರ್ಯರಿರ್ತಾರೆ. ಆಗ ವಾಮನ ಕೇಳ್ತಾನೆ, ಶುಕ್ರಾಚಾರ್ಯರೇ, ಏನಾಯಿತು ನಿಮ್ಮ ಈ ಒಂದು ಯಜ್ಞ, ಏನು ಪೂರ್ಣಗೊಳ್ಳಿಲ್ಲ, ವಿಘ್ನ ಏನೋ ದೋಷ ಏನು ಏನು ಉಂಟಾಯಿತು ವಿಚಾರ ಹೇಳಿ ಅಂತ. ಆಗ ಶುಕ್ರಾಚಾರ್ಯರು ಭಗವಂತನ ನಾಮವನ್ನು ಅವರು ಕೂಡ ಹೇಳ್ತಾರೆ, ಅವರೊಂದು ಶ್ಲೋಕವನ್ನು ಹೇಳ್ತಾರೆ. ಮಂತ್ರತಸ್ತಂತ್ರತಶ್ಛಿದ್ರಂ ದೇಶ ಕಾಲಾರ್ಹ ವಸ್ತುತಃ ಸರ್ವಂ ಕರೋತಿ ನಿಶ್ಛಿದ್ರಂ ಅನುಸಂಕೀರ್ತನಂ ತವ. ಭಗವಂತ, ಇದು ಶುಕ್ರಾಚಾರ್ಯರು ಹೇಳೋ ಮಾತು. ಏನು? ಮಂತ್ರತಃ ತಂತ್ರತಃ ಛಿದ್ರಂ, ನಾವು ಮಾಡೋ ಹೇ ಉಚ್ಚಾರಣೆ ಮಾಡುವ ಮಂತ್ರದಲ್ಲಿರ್ಬೋದು, ತಂತ್ರ ಮಾಡುವ ಯಜ್ಞ ಕಾರ್ಯ ಏನೋ ಅದರಲ್ಲಿ ರಿಚುವಲ್ಸಲ್ಲಿರ್ಬೋದು, ಏನೇ ಲೋಪ ದೋಷ ಏನೇ ಇರಬಹುದು, ಅಸ್ತು ತತ್ಸರ್ವಂ ಅಚ್ಛಿದ್ರಂ, ಆ ಎಲ್ಲವೂ ಕೂಡ ನಿರ್ನಾಮ ಆಗತ್ತೆ. ಹೇಗೆ? ಅನುಸಂಕೀರ್ತನಂ ತವ. ಭಗವಂತ ನಿನ್ನ ನಾಮವನ್ನು ಹೇಳಿದ್ರೆ ಅವೆಲ್ಲವೂ ಕೂಡ ಸಂಪೂರ್ಣ ಆಗತ್ತೆ ಅಂತ ಹೇಳಿ ಭಗವಂತನ ನಾಮಕೀರ್ತನೆಯನ್ನು ಅವರು ಕೂಡ ಪ್ರಾರಂಭ ಮಾಡ್ತಾರೆ. ಇಲ್ಲಿಗೆ ಮುಕ್ತಾಯ ಮಾಡೋಣ. ಶ್ರೀ ವಾಮನ ಜಯಂತಿ ಮಹಾಮಹೋತ್ಸವ ಕಿ, ಶ್ರೀ ವಾಮನ ದೇವ ಕಿ, ಶ್ರೀ.
ಭಜ ಮನ ರಾಧೆ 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 ಗೋವಿಂದ. ಹೇ ಭಜ ಮನ.